ಮೊಟ್ಟ ಮೊದಲು ನಾನೊಂದು ಉದ್ಯೋಗ ಪಡೆದದ್ದು ಬೆಂಗಳೂರು ಡೈರಿಯಲ್ಲಿ. ಚಪ್ಪಾಳೆ ಹೊಡಿತಿದ್ದೀರಿ, ಬಹಳ ಸಾಧಾರಣವಾದ ಒಬ್ಬ ಬದಲಿ ವರ್ಕರ್, 90 ರೂಪಾಯಿ ಸಂಬಳದ ಒಂದು ಪುಟ್ಟ ಒಂದು ಇನ್ಸೆಕ್ಯೂರ್ಡ್ ಜಾಬಲ್ಲಿ ನಾನು ಬಹುಶಃ ಯಾವ ಕಟ್ಟಡ ಅಂತ ಹುಡುಕ್ತಾ ಇದ್ದೆ, ಎಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿದ್ದೀನಿ ಅಂತ. ಬಹುಶಃ ಇದರ ಮೇಲ್ಭಾಗ ಇರಬೇಕು ಅಂತ ಅನಿಸುತ್ತೆ. ಆಗ ಇಲ್ಲಿ ಒಬ್ಬರು ಪರ್ಚೇಸ್ ಆಫೀಸರು NL Rajeshwara Gowda ಅಂತ ಇದ್ದರು. ಆ ಪುಣ್ಯಾತ್ಮ ನನಗಿಲ್ಲಿ ಆ ಕೆಲಸ ಕೊಡಿಸಿದ್ರು. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಆ ನಿರುದ್ಯೋಗ, ಆ ಬವಣೆ, ಆ ಬಡತನ, ಅದನ್ನು ನಾನು ಇವತ್ತು ಪ್ಲ್ಯಾಂಟ್ಗಳಿಗೆ ಹೋಗಿ ಆ ಬದಲಿ ಕೆಲಸ ಮಾಡತಕ್ಕಂತಹ ತಾತ್ಕಾಲಿಕವಾಗಿ ಕೆಲಸ ಮಾಡೋ ನೌಕರರು ನೋಡ್ತಿದ್ದೆ. ನಾನು ಹಾಗೆ ಇದ್ದೆ ಆಗ. ಅನಂತರ ನನಗೆ ಹೆಚ್ಚಿಗೆ ಓದಬೇಕು ಅಂತ ಆಸೆ ಇತ್ತು. ಅಪ್ಪ ಇಂಗ್ಲೀಷ್ ಮೀಡಿಯಂ ಕೊಡಿಸಿ ಸೈನ್ಸು ಮ್ಯಾಥ್ಸು ಕೊಡಿಸಿದ್ರು. ಸೈನ್ಸು ಮತ್ತು ಮ್ಯಾಥ್ಸು ಅಂದರೆ ನನ್ನ ಭಾಗದ ಪರಮ ಶತ್ರುಗಳವು. ಅವುಗಳಲ್ಲಿ ನಾನು ಡುಮ್ಕಿ ಹೊಡೆದೆ, ಫೇಲ್ ಆದೆ, ಮನೆ ಬಿಟ್ಟೆ. ಸ್ವಂತ ದುಡಿದು ಏನಾದರೂ ಮಾಡಬೇಕು ಅಂತ ಮನೆ ಬಿಟ್ಟು ಬಂದು ಹೀಗೆ ಅಲೆಮಾರಿಯಾಗಿ ಇಲ್ಲಿ ಸೇರಿದ್ದೆ. ಆಗ ನಮ್ಮ ರಾಜೇಶ್ವರ ಗೌಡರು ಕರೆದು, ಇಲ್ಲಿ 90 ರೂಪಾಯಿ, ನೀನು ಮೈಸೂರು ಡೈರಿಗೆ ಹೋದರೆ 120 ರೂಪಾಯಿ ಸಿಗುತ್ತೆ, ಹೋಗು, 4 ರೂಪಾಯಿ ದಿನಕ್ಕಲ್ಲಿ ಅಂತ ಹೇಳಿ ಕಳಿಸಿದರು. ಮೈಸೂರು ಡೈರಿಯಲ್ಲಿ ನಾನು ಸುಮಾರು 79ರಲ್ಲಿ ದಿನಗೂಲಿ ನೌಕರನಾಗಿ ಸೇರಿದೆ. ಇದನ್ನು ಹೇಳ್ಕೊಳ್ಳಿಕ್ಕೆ ನನಗೆ ಸಂಕೋಚ, ನಾಚಿಕೆಯಲ್ಲ, ಹೆಮ್ಮೆ ಅನಿಸುತ್ತೆ. ಯಾಕೆ ಹೆಮ್ಮೆ ಅನಿಸುತ್ತೆ? ಮೈಸೂರು ಡೈರಿ ಅಥವಾ ಡೈರಿ ಉದ್ಯಮ ನನ್ನ ಬದುಕಿನಲ್ಲಿ ಬಹುದೊಡ್ಡ ಕಾಮಧೇನು, ಕಲ್ಪವೃಕ್ಷ. ಆಗ 120 ರೂಪಾಯಿನಲ್ಲಿ 4 ಭಾನುವಾರ ಹೋಗದೇ ಇದ್ದರೆ ಕಟ್ಟು ಸಂಬಳ. ಅಲ್ಲಿ ಕೆಲಸ ಮಾಡ್ತಿದ್ದೆ. ರಾತ್ರಿ ಪಾಳಿಯಲ್ಲಿ ನಾನು ರಾತ್ರಿ ಹೊತ್ತಲ್ಲಿ BA ಮಾಡಿಕೊಂಡೆ, ಕನ್ನಡ ಮೇಜರ್ ತಗೊಂಡೆ. ನನಗೆ ಗೊತ್ತಾಯಿತು ಕನ್ನಡ ಮಾಧ್ಯಮದ ವಿದ್ಯಾರ್ಥಿ ನನಗೆ ಸೈನ್ಸ್ ಮ್ಯಾಥ್ಸ್ ಆಗಿ ಬರೋದಿಲ್ಲ ಅಂತ. BA ಮುಗಿಸಿದೆ 3 ವರ್ಷ ಈವ್ನಿಂಗ್ ಕಾಲೇಜಲ್ಲಿ. ಅನಂತರ MA ಬಂತು. MA ಓದಬೇಕು ಅಂತ ಆಸೆ ಮಾನಸ ಗಂಗೋತ್ರಿಯಲ್ಲಿ, ಆದರೆ ಅದು ನೈಟ್ ಕಾಲೇಜ್ ಇರಲಿಲ್ಲ. ಆಗ ನಮಗೆ ಜನರಲ್ ಮ್ಯಾನೇಜರ್ ಆಗಿ ಮಂಚೇಗೌಡರಿದ್ದರು, ಅವ್ರನ್ನ ಹೋಗಿ ಕೇಳಿಕೊಂಡೆ. 2 ವರ್ಷ ಸತತವಾಗಿ ನನಗೆ ನೈಟ್ ಶಿಫ್ಟ್ ಹಾಕ್ಕೊಟ್ರು. ಹಂಗೆ ಹಾಕೋಂಗಿಲ್ಲ, ಆದರೆ ದಿನಗೂಲಿ ಅಲ್ವಾ, ನಡೆಯುತ್ತೆ ಅಂತ ಕೊಟ್ಟರು. ಆಗ ನಾನು 83, 84, 84, 85ರಲ್ಲಿ ಮೈಸೂರು ವಿಶ್ವವಿದ್ಯಾಲಯ MA regular ಕಾಲೇಜಲ್ಲಿ ಓದಲಿಕ್ಕೆ ಸಾಧ್ಯ ಆಯಿತು. ಈಗ ತಾನೇ ನಮ್ಮ ಸ್ನೇಹಿತರು ಹೇಳಿದಂಥ ರ್ಯಾಂಕು, ಗೋಲ್ಡ್ ಮೆಡ್ಲು ಎಲ್ಲ ಬಂದದ್ದು ಆ 85ರ ಮೈಸೂರು ವಿಶ್ವವಿದ್ಯಾನಿಲಯದ MA ಪದವಿನಲ್ಲಿ. ಅದೇನೇ ನಾನು ಆಮೇಲೆ ಲೇಖಕನಾಗಿ, ನಿರ್ದೇಶಕನಾಗಿ, ಸಾಧನೆ ಇತ್ಯಾದಿ ಇತ್ಯಾದಿ ಏನೇ ಮೆಟ್ಟಿಲೇರಿದರೂ ಕೂಡ ಅಂದು ನನಗೆ ಅನ್ನ ಕೊಟ್ಟದ್ದು ಡೈರಿ.
ಅದಕ್ಕೆ ಈ ಮಹಾತಾಯಿಗೆ ನಾನು ಯಾವಾಗಲೂ ಕೃತಜ್ಞನಾಗಿರ್ತೇನೆ. ಆಗ ನಾನು ತುಂಬ ಜನರ ಬಗ್ಗೆ, ಕುರಿಯನ್ ಅವರ ಮದರ್ ಡೈರಿ ಬಗ್ಗೆ ನಮ್ಮ ಹಳ್ಳಿ ರೈತರನ್ನೆಲ್ಲ ಕರ್ಕೊಂಡೋಗಿ ಅವ್ರಿಗೆ ತೋರಿಸಿದ್ದೆ, ಈ ಥರ ಡೈರಿ ಮಾಡಬೇಕಂತ. ನಮ್ಮ ಹಳ್ಳಿಯಲ್ಲಿ ಹೆಣ್ಮಕ್ಳಿಗೆ ಒಂದು ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘ ಮಾಡಿಕೊಟ್ಟಿದ್ದೀವಿ. ಅವರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅವ್ರಿಗೆ ಹೋದ ವರ್ಷ ಒಂದು ಬ್ಯಾಂಕ್ ಕೂಡ ಪ್ರಾರಂಭ ಮಾಡಿದ್ದೀವಿ, ಚೆನ್ನಾಗಿ ನಡೀತಿದೆ. ಯಾಕೆಂದರೆ ನೀವಿರುವಂಥ ಒಂದು ಈ ಸಂಸ್ಥೆ ಎಷ್ಟು ವಿಶಿಷ್ಟವಾದ್ದು ಅಂದರೆ, ಇದೊಂದೇ ಸಂಸ್ಥೆ ರೈತರ ಮನೆ ಬಾಗಿಲಿಗೆ ಹೋಗಿ ಅವರ ಉತ್ಪನ್ನವನ್ನು ಕೊಂಡು ಅವರ ಮನೆ ಬಾಗಿಲಿಗೆ ಅದರ ಬೆಲೆಯನ್ನು ತಲುಪಿಸ್ತಕ್ಕಂಥ ಸಂಸ್ಥೆ. ಸರ್ಕಾರ ಎಷ್ಟೇ ಯೋಜನೆಗಳನ್ನು ಮಾಡಿದರೂ ಕೂಡ ಇಷ್ಟು ನೇರ, ಸರಳವಾದ, ಪಾರದರ್ಶಕವಾದ ಇನ್ನೊಂದು ವ್ಯವಸ್ಥೆ ಇಲ್ಲ. ಇದನ್ನು ನಾನು ಆ ಕಾಲದಲ್ಲಿಯೇ ಮನಗಂಡಿದ್ದೆ. ಆಗ ನಮ್ಮ ಮೈಸೂರು ಡೈರಿಯಲ್ಲಿ ಪ್ರೇಮ್ನಾಥ್ ಅಂತ ಒಬ್ಬರು ಅಧಿಕಾರಿಗಳಿದ್ದರು. ಅವರು ರಾಜ್ಕುಮಾರ್ ಅವ್ರನ್ನ ಅಲ್ಲಿ ಕರೆದು.